Hi, welcome back. So ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಬಿಗ್ಬಾಸ್ ಶುರುವಾಗಿ ಒಂದು ದಿನ ಕಳೆದಿದೆ. ಮೊದಲೇದು ಪ್ರೋಮೋ ಆಯ್ತು, ಈಗ ಎಲ್ಲ ಕಡೆ ಎಪಿಸೋಡ್ ಕೂಡ ಹರಿದಾಡ್ತಾ ಇದೆ. ಅದ್ರ ಮಧ್ಯೆ ಸುದೀಪ್ ಅವರು ಎಲ್ಲರನ್ನೂ ಕೂಡ ಒಳಗಡೆ ಕಳಿಸಿದ್ದಾರೆ. ಸೊ ಒಂದು ಸ್ವರ್ಗ, ಒಂದು ನರಕ, ಎರಡು ಕಾನ್ಸೆಪ್ಟ್ ಶುರುವಾಗಿದೆ. ಸೊ ಜಗಳ ಅಂತೂ ಅಲ್ಲಿ ಇದ್ದೇ ಇರುತ್ತೆ. ನಿನ್ನೆ ದಿನ ಒಂದು ದೊಡ್ಡ ಜಗಳ ಆಯ್ತು, ಇವತ್ತು ಮತ್ತೆ ಇವತ್ತಿನ ಒಂದು ಪ್ರೋಮೋದಲ್ಲೂ ಕೂಡ ಫುಲ್ ಜಗಳ. ಸೊ ಏನ್ ಜಗಳ ನಡೀತಾ ಇದೆ? ಶಿಶಿರ್, ಯಮುನಾ, ಗೌತಮಿ ಜಾಧವ್, ಭವ್ಯ, ನಾಲ್ಕು ಜನರಲ್ಲಿ ಒಂದು ದೊಡ್ಡ ಜಗಳ ನಡೀತಾ ಇದೆ. ಸೊ ಹಾಗಾದ್ರೆ ಏನ್ ಜಗಳ ಇದು, ಏನ್ ನಡೀತಾ ಇದೆ, ಬಿಗ್ಬಾಸ್ ಅಪ್ಡೇಟ್ಸ್ ಅನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ನಿಮ್ಗೂ ಕೂಡ ಬಿಗ್ಬಾಸ್ ಡೈಲಿ ನೋಡ್ತಾ ಇದ್ದೀರಾ ನೀವು ಅನ್ನೋದಾದ್ರೆ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ ಅನ್ನ ಕಮೆಂಟ್ ಮಾಡಿ, ಓಕೆನಾ? ಸೊ ಮೊದಲಿಗೆ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿರುತ್ತೆ. ಅಲ್ಲಿ ಒಂದು ಟಾಸ್ಕ್ ಗಳನ್ನ ಕೊಡ್ತಾ ಬರ್ತಾ ಇದ್ದಾರೆ. ನಾಮಿನೇಷನ್ ಒಂದೊಂದೇ ಹಂತದಲ್ಲಿ ಯಾರನ್ನ ನಾಮಿನೇಟ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರಲ್ವಾ, ಸೊ ಅವರು ಟಾಸ್ಕ್ ಅಲ್ಲಿ ಗೆದ್ದು ನಾಮಿನೇಟ್ ಮಾಡಬೇಕು. ಸೊ ಅದೇ ರೀತಿ ಟಾಸ್ಕ್ ಅಲ್ಲಿ ಗೆದ್ದು ಯಮುನಾ ಮತ್ತೆ ಭವ್ಯ ಗೌಡ ಅವರು ಗೌತಮಿ ಜಾಧವ್ ಅವ್ರನ್ನ ಒಂದು ನಾಮಿನೇಟ್ ಅನ್ನ ಮಾಡ್ತಾರೆ. ಸೊ ಅದಕ್ಕೆ ಏನಂತ ರೀಸನ್ ಕೊಡ್ತಾರೆ ಇಬ್ರು ಅಂದ್ರೆ, ನಮ್ ಜೊತೆ ಮಿಂಗಲ್ ಆಗ್ತಾ ಇಲ್ಲ, ಬರೀ ಸ್ವರ್ಗ ನರಕದವ್ರ ಜೊತೆನೆ ಅವರು ಮಾತಾಡ್ತಾ ಇದ್ದಾರೆ, ನರಕದವ್ರ ಜೊತೆನೆ ಇರ್ತಾರೆ, ನಮ್ ಜೊತೆ ಏನೂ ಮಾತಾಡ್ತಾ ಇಲ್ಲ ಅಂತ ರೀಸನ್ ಕೊಟ್ಟಿದ್ದಾರೆ ಇಬ್ರು ಒಂದೇ ರೀತಿ. ಸೊ ಅದ್ರಲ್ಲಿ ಏನಾಗಿದ್ದಾರೆ ಅಂದ್ರೆ, ಶಿಶಿರ್ ಅವರು ಸ್ವಲ್ಪ ಗರಂ ಆದ್ರು. ಯಾಕಪ್ಪ ಅಂದ್ರೆ, ಅವರು ನಮ್ ಜೊತೆ ಮಾತಾಡಿದ್ರೆ ನೀವ್ಯಾಕೆ ಅವ್ರನ್ನ ನಾಮಿನೇಟ್ ಮಾಡ್ತೀರಾ? ಇದೊಂದು ನಾಮಿನೇಷನ್ ಮಾಡೋ ಪ್ರಕ್ರಿಯೆ, ಇದರಲ್ಲಿ ಸ್ಟ್ರಾಂಗ್ ರೀಸನ್ ಕೊಡ್ಬೇಕು ನೀವು. ಅದು ಬಿಟ್ಟು ನಮ್ ಜೊತೆ ಮಾತಾಡಿಲ್ಲ, ಬರೀ ನರಕ ಜೊತೆ ಅವ್ರ ಜೊತೆ ಮಾತಾಡಿದ್ದಾರೆ ಅಂತ ಅದೊಂದು ರೀಸನ್ ಅದು ಅಂತ ಶಿಶಿರ್ ಅವರು ಮಾತಾಡ್ತಾ ಇದ್ದಾರೆ. ಆದ್ರೆ ಯಮುನಾ, ನೀವು ಮಾತಾಡ್ಬೇಡಿ, ನಾವು ಅವ್ರಿಗೆ ನಾಮಿನೇಟ್ ಮಾಡಿದೀವಿ, ಅವ್ರು ಮಾತಾಡ್ಬೇಕು, ನೀವ್ ಯಾಕೆ ಮಧ್ಯೆ ಮಾತಾಡ್ತೀರಾ ಅಂತ ಯಮುನಾ ಶಿಶಿರ್ಗೆ ಬೈತಾರೆ. ನಾನು ಇಲ್ಲಿ ಸ್ಪರ್ಧಿ, ಅದಕ್ಕಾಗಿ ನಾನು ಮಾತಾಡ್ತೀನಿ, ನಾನು ಇಲ್ಲಿ ನರಕ ಸ್ಪರ್ಧಿ, ಅವರು ನೀವು ನಮ್ ರೀಸನ್ ಕೊಟ್ಟು ಅವ್ರಿಗೆ ನಾಮಿನೇಟ್ ಮಾಡಿದ್ದೀರಾ ಅಂದ್ರೆ ನಮಗೆ ಮಾತಾಡೋ ಅವಶ್ಯಕತೆ ಇದೆ, ಅರ್ಹತೆ ಇದೆ, ನಾನು ಮಾತಾಡ್ತೀನಿ ಅಂತ ಶಿಶಿರ್ ಹೇಳ್ತಾರೆ. ಸೊ ನಾಲ್ಕು ಜನದ ಮಧ್ಯೆ ಅಲ್ಲಿ ಜಗಳ ಶುರು ಆಗ್ಬಿಟ್ಟಿದೆ. ಬಿಗ್ಬಾಸ್ ಅಂದ್ರೇನೆ ಜಗಳ ಅನ್ನೋದು ಗೊತ್ತಾಗ್ಬಿಟ್ಟಿದೆ ಆಲ್ರೆಡಿ. ನಾನು ಜಗಳ ಮಾಡಿದ್ರೇನೆ ಇಲ್ಲಿ ಇರ್ತೀನಿ ಅನ್ನೋದು ಎಲ್ಲರೂ ಕೂಡ ಅದು ತಲೆಯಲ್ಲಿ ಮೈಂಡ್ ಸೆಟ್ ಆಗಿ ಬಂದ್ಬಿಟ್ಟಿದ್ದಾರೆ. ಸೊ ಅದೇ ರೀತಿ ಗೌತಮಿ ಅವ್ರನ್ನ ನಾಮಿನೇಟ್ ಮಾಡೋದು ತಪ್ಪಲ್ಲ, ಬಟ್ ಅದನ್ನ ಸರಿಯಾದ ರೀಸನ್ ಆಗಿ ಮಾಡೋದು ಒಂದು ವ್ಯವಸ್ಥೆ ಇರುತ್ತೆ. ಸೊ ಆ ರೀತಿ ಮಾಡ್ಬೇಕಾದದ್ದು ಅವ್ರ ಕರ್ತವ್ಯ. ಅದು ಬಿಟ್ಟು ಅವ್ರ ಜೊತೆ ಮಾತಾಡ್ತಿದ್ದಾರೆ, ನಮ್ ಜೊತೆ ಮಾತಾಡ್ತಾ ಇಲ್ಲ, ಅದಕ್ಕೆ ನಾಮಿನೇಟ್ ಮಾಡ್ತೀವಿ ಅನ್ನೋದು ತಪ್ಪಲ್ವಾ? ಸೊ ನಿಮಗೂ ಕೂಡ ಈ ಒಂದು ಪ್ರೋಮೋ ಆಗಿರ್ಬೋದು, ಎಪಿಸೋಡ್ ನೋಡಿರ್ತೀರಾ, ಈ ರೀತಿ ಒಂದು ಕಾರಣ ಕೊಟ್ಟು ಒಂದು ನಾಮಿನೇಟ್ ಮಾಡೋದು ನಿಮಗೂ ಕೂಡ ತಪ್ಪಾ ಸರಿನಾ ಅಂತ ಕಾಮೆಂಟ್ ಮಾಡಿ, ಓಕೆನಾ? ಈ ಒಂದು ಬಿಗ್ಬಾಸ್ ಅಪ್ಡೇಟ್ಸ್ ಇಷ್ಟ ಆಗಿತ್ತು. ಇವತ್ತಿನ ಒಂದು ಬೆಳಗ್ಗಿನ ಪ್ರೋಮೋದಲ್ಲಿ ಇದಾಗಿತ್ತು. ಎಲ್ಲರೂ ಕೂಡ ಜಗಳ ಆಡ್ತಾ ಇದ್ದಾರೆ, ನಾಮಿನೇಷನ್ ನಾನ್ ನೀನ್ ಅಂತ ಕಿತ್ಲಾಡ್ತಾ ಇದ್ದಾರೆ. ಸೊ ಶುರುವಾಗ್ಬಿಟ್ಟಿದೆ ಬಿಗ್ಬಾಸ್ ನಲ್ಲಿ ಜಗಳ. ಸೊ ನಿಮ್ಗೂ ಕೂಡ ಡೈಲಿ ಮಿಸ್ ಮಾಡದೆ ನೀವು ಬಿಗ್ಬಾಸ್ ನೋಡ್ತಾ ಇದ್ದೀರಾ, ಹಾಗಾದ್ರೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಹೆಸರನ್ನ ಕಮೆಂಟ್ ಮಾಡಿ. ಹಾಗೇನೆ ಈ ವಾರ ಮನೆಯಿಂದ ಫಸ್ಟ್ ಸ್ಪರ್ಧಿ ಯಾರು ಹೊರಗಡೆ ಹೋಗ್ಬೇಕು ಅಂತ ಕಮೆಂಟ್ ಮಾಡಿ. ಹಾಗೇನೆ ಸಿಗ್ತೀನಿ ಮತ್ತೊಂದು ಬಿಗ್ಬಾಸ್ ಅಪ್ಡೇಟ್ಸ್ ಒಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.